ಹ್ಮ್
ನಂದು ಉಳಿತಾಯ ಇತ್ತ ಈಗ ಅಲ್ಲಿ ಉಳಿತಾಯ ಕೊಡಿ ಅಂತ ನಾಲ್ಕು ತಿಂಗಳಿಂದ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಉಳಿತಾಯ ಕೊಡ್ತಾ ಇಲ್ಲ.
ಹ್ಮ್
ಈಗ ನಾನು ಕ್ಲೋಸ್ ಮಾಡಿದ ಅಮೌಂಟ್ ಏನಿತ್ತು ನೋಡಿ, ಅದಕ್ಕೆ ಅವ್ರು ನಾನು ಕ್ಲೋಸ್ ಮಾಡೋಕ್ಕಿಂತ ಮೂರು ದಿವ್ಸ ಹಿಂದೆ ಪಿ ಆರ್ ಕೆ ಮೊತ್ತ ಕ್ರಿಯೇಟ್ ಆಗಿತ್ತಂತೆ, ಅದನ್ನು ತುಂಬಿಕೊಡಿ, ಅದಕ್ಕೆ ಅದು ತುಂಬಿಕೊಟ್ರೆ ನಿಮ್ಮ ಉಳಿತಾಯ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಆ ಲಾಭಾಂಶ ಸಹ ಕೊಡೋದಿಲ್ಲ ಹೇಳ್ತಾ ಇದ್ದಾರೆ. ಉಳಿತಾಯ ಏನಾದರೂ ನಂಗೆ ರಿಟರ್ನ್ ಕೊಡಬೇಕಂದ್ರೆ ನಾನು ಅವ್ರದ್ದು ಪಿ ಆರ್ ಕೆ ಮೊತ್ತ ಏನಿದೆ ಅದನ್ನು ತುಂಬಿಕೊಡ್ಬೇಕಂತೆ, ಇಲ್ಲ ಇಲ್ಲ ಅಂದರೆ ನಾನು ಉಳಿತಾಯದಲ್ಲಿ ಕಟ್ ಮಾಡಿಕೊಡ್ಬೇಕಂತೆ ಅವರು.
ನೋಡಿ, ಅವತ್ತಿಂದಲೇ ನಾವು ಹೇಳ್ತಾ ಇದೀವಿ ನಿಮ್ಗೆ ಉಳಿತಾಯದ ಹಣ ಸಿಗಲ್ಲ, ಬಾಂಡ್ ಕೊಡೋದಿಲ್ಲ, ಈ ತರ ಎಲ್ಲ ಕಲೆಕ್ಷನ್ ಮಾಡ್ತಾರೆ, ನಿಮ್ಗೆ ಮೋಸ ಆಗ್ತಾ ಇದೆ.
ಹಾಂ
ನೋಡಿ, ನಾಲ್ಕೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ನೀವು ಬಡ್ಡಿ ಕಟ್ಟುವಾಗಿಲ್ಲ.
ಹಾಂ
ಆರ್ ಬಿ ಐ ನಿಯಮ ಇದೆ, ಸ್ವಸಹಾಯ ಸಂಘಗಳಿಗೆ ನಿಯಮ ಇದೆ. ಆರ್ ಬಿ I document ಬೇರೆ ನಾವು ಎಲ್ಲಾ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇವೆ. ವಾರದ ಬಡ್ಡಿ ಕಟ್ತಾ ಇದ್ದೀರಾ ಧರ್ಮಸ್ಥಳ ಸಂಘದಲ್ಲಿ, ನಿಮಗೆ ಇದು ಇರುವಂತದ್ದು ತಿಂಗಳಿಗೊಮ್ಮೆ, ಇಲ್ಲಾಂದ್ರೆ ಮೂರು ತಿಂಗಳಿಗೊಮ್ಮೆ ಕಟ್ಟಲಿಕ್ಕೆ ಇರುವಂತದ್ದು.
ಮೈಕ್ರೋ ಬಜೆಟ್ ಕಟ್ ಕಟ್ಟಿದ್ದೆ ಸರ್, ಅವ್ರು ನಾ ಕಟ್ಟಿದ್ದು ಮೂರು ಮೂರು ಕಂತಾಗಿತ್ತು.
ಹಾ,
ಅವ್ರು ನೋಡಿದ್ರೆ ಎರಡೇ ಕಂತು ಹೇಳಿ ನಂದು ಮೂರನೇ ಕಂತು ಗುಳುಂ ಮಾಡಿದ್ರು.
ವಾರ ವಾರ ಬಡ್ಡಿ ತಗೊಳ್ತಾರೆ, ಆದ್ರೆ ಸ್ಟೇಟ್ಮೆಂಟ್ ನಮ್ಗೆ ಯಾವಾಗ ಕೊಡ್ತಾರೆ? ತಿಂಗಳಿಗೊಮ್ಮೆ ಕೊಡ್ತಾರೆ. ಅದು ಕೂಡ ಯಾವುದು
ತಿಂಗ್ಳು ಅದು ತಿಂಗಳಿಗೆ ಇಲ್ಲ ಸರ್, ತಿಂಗಳದು ಎರಡು ದಿವಸ, ಎರಡು ವಾರ ಮೂರು ವಾರ ಆದ್ಮೇಲೆ ಕೊಡ್ತಾರೆ ಅವ್ರು. ಹಾಂ
ಬ್ಯಾಂಕಿನಿಂದ ಅನ್ನೋದಕ್ಕೆ ಯಾವುದೇ ದಾಖಲೆ ಇಲ್ಲ. ಬ್ಯಾಂಕಿನಿಂದ ಬಂದಿರುವಂತ ಒರಿಜಿನಲ್ ಸ್ಟೇಟ್ಮೆಂಟ್ ನಮ್ಗೆ ಬೇಕು.
ಬರಬೇಕು. ಹಾಂ
ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಬೇಕು, ಅದರಲ್ಲಿ ಎಲ್ಲ ಇದೆಲ್ಲ ಎಂಟ್ರಿ ಆಗಿರಬೇಕು. ಮತ್ತೆ ಸರ್ಕಾರದಿಂದ N R L M S H G scheme ಅಲ್ಲಿ ಏನೇನು ಸಬ್ಸಿಡಿ ಬಂದಿದೆ ಅದೆಲ್ಲ ನಮ್ಗೆ ಬಂದಿರುವಂತದ್ದು ಆ ಸ್ಟೇಟ್ಮೆಂಟ್ ಅಲ್ಲಿ ಇರಬೇಕು.
ಹಾಂ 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 ಹೌದು
ಎಲ್ಲರಿಗೂ ಇಲ್ಲಿವರೆಗೂ ಐದು ಪರ್ಸೆಂಟ್ ಗಿಂತ ಹೆಚ್ಚುವರಿ ಬಡ್ಡಿ ತಗೊಂಡಿದ್ದು ಅದು ಅವರಿಗೆ ಬಡ್ಡಿ ಸಮೇತ ರಿಟರ್ನ್ ಕೊಡ್ಬೇಕು.
ಹಾಂ
ಕಟ್ಬೇಡಿ ಅಂತ ನಾವು ಹೇಳುದಿಲ್ಲ, ಯಾಕಂದ್ರೆ ಸಾಲ ತಗೊಂಡಿದ್ದು ಕಟ್ಲೇಬೇಕು.
ಹೌದು
ಈಗ ದೇವರ ಹೆಸರಲ್ಲಿ ಅವರು ನಮ್ಮನ್ನೆಲ್ಲ ಮೋಸ ಮಾಡಿದ್ದಾರೆ.
ಹೌದು ಮೋಸ ಮಾಡ್ತಾರೆ. ಹೌದು, ದೇವ್ರು ದೇವ್ರ ಹೆಸರಲ್ಲಿ ಇದು ಮಾಡ್ತಾರಲ್ಲ, ನಮ್ಗೆ ದೇವ್ರ ಮುಂದೆ ಇಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾರಲ್ಲ, ಅದಕ್ಕೆ ನಿಮ್ಮದು ವ್ಯವಹಾರ ಬೇಡ ಹೇಳಿ ನಾನು ಅವ್ರದ್ದು ಸಾಲ ಏನಿತ್ತು ಅಷ್ಟು ಕ್ಲಿಯರ್ ಮಾಡಿಕೊಟ್ಟೆ. ಆದರೂ ನಂದು ಉಳಿತಾಯ ದುಡ್ಡು ಕೊಡ್ತಾ ಇಲ್ಲ ಅವರು.
ಯಾರೆಲ್ಲ ಈಗ ಸಾಲ ಇದೆ ಕಟ್ತಾ ಇದ್ದಾರೆ ಅವರಿಗೆ ಕೂಡ ಸಿಗುವುದಿಲ್ಲ ಉಳಿತಾಯದ ಹಣ.
ಹಾಂ ಹಾಂ
ನಾವು ಆವತ್ತಿಂದ ಹೇಳ್ತಾ ಬಂದ್ ಬರ್ತಾ ಇದೀವಿ, ನಿಮಗೆ ಉಳಿತಾಯದ ಹಣ ಕೊಡುವುದಿಲ್ಲ ಅವರು, ಅದು ಇದು ಕತೆ ಹೇಳಿ ನಿಮ್ಮನ್ನು ಮೋಸ ಮಾಡ್ತಾರೆ.
ಹಾಂ ಹಾಂ ಹಾಂ
ಎಲ್ಲರ ಸಮಸ್ಯೆಯನ್ನು ವಿಡಿಯೋ ಮಾಡಿ ನೀವು ನಮಗೆ ಕಳಿಸ್ಕೊಟ್ರೆ ಅದನ್ನು ನಾವು ಪ್ರಚಾರ ಮಾಡ್ತೇವೆ.
ಹಾಂ ಹಾಂ ಸರ್.
ಯಾಕಂದ್ರೆ ಇದೇ ತರ ಆಗಿರುವ ಎಷ್ಟೋ ಸಮಸ್ಯೆಗಳು ವಿಡಿಯೋ ನೋಡ್ಬಿಟ್ಟು ಅವರು ಉಳಿತಾಯನ ಹುಡ್ಕೊಂಡು ಬಂದು ಮನೆಗೆ ಕೊಟ್ಟಿದ್ದಾರೆ.
ಹಾಂ
ಎಷ್ಟೋ ಜನ ಇದರಿಂದ ಆತ್ಮಹತ್ಯೆ ಮಾಡೋದು, ಊರ್ ಬಿಟ್ಟು ಹೋಗೋದು, ಈ ತರ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು. ಹಾಂ ಹಾಂ ಮಾಡ್ತಾ ಇದ್ದಾರೆ ಹೌದು. ಸಿಬಿಲ್ಗೆ ಲಿಂಕ್ ಮಾಡ್ತಾ ಇದ್ದಾರೆ ಅವರು. ಆಧಾರ್ ಕಾರ್ಡು ಪಾನ್ ಕಾರ್ಡು ತಗೊಂಡು ಸಿಬಿಲ್ ಲಿಂಕ್ ಮಾಡ್ತಾ ಇದ್ದಾರೆ ಈಗ.
ನೀವು ಬ್ಯಾಂಕ್ ಅಲ್ಲಿ ಹಣ ಕಟ್ತಾ ಇದ್ದೀರಾ, ಈಗ ಉಳಿತಾಯ ಇದೆ ನಿಮ್ಮ ಅಕೌಂಟ್ ಅಲ್ಲಿ ಇದೆ, ಅದಕ್ಕೆ ಬಡ್ಡಿ ಕೊಡುವಾಗ ನಿಮ್ಮ ಡಾಕ್ಯುಮೆಂಟ್ ಏನಾದ್ರು ಕೇಳ್ತಾರ ಅವರು ಬ್ಯಾಂಕಿನವರು?
ಹಾಂ ಹೌದು. ಇಲ್ಲ.
ಇಲ್ಲಲ್ಲ. ಇವ್ರು ಹೇಳ್ತಾ ಇದ್ದಾರೆ ನಿಮ್ಗೆ ಲಾಭಾಂಶ ಕೊಡ್ತೀವಿ, ನೀವು ಡಾಕ್ಯುಮೆಂಟ್ ಕೊಡಿ.
ಹೌದು.
ಅದಕ್ಕೆ ಎಲ್ಲರೂ ಎಚ್ಚೆತ್ಕೊಳ್ಳಿ. ಈಗ ನಿಮ್ಗೆ ಆಗಿರುವಂತ ಸಮಸ್ಯೆ ನೀವು ಬೇರೆಯವ್ರು ನಿಮ್ಮ ಊರಲ್ಲಿರುವವ್ರಿಗೆ ಇದರ ದಾಖಲೆ ಸಮೇತ ನೀವು ತೋರಿಸ್ಬೇಕು, ಹೇಳ್ಬೇಕು.
ಅಡ್ಡಿಲ್ಲ. ಹಾಂ
ಯಾಕಂದ್ರೆ ಅವ್ರಿಗೆ ಕೂಡ ಸಮಸ್ಯೆ ಆಗ್ಬಾರ್ದಲ್ಲ. ಉಳಿತಾಯ ಯಾರಿಗೂ ಕೊಡ್ತಾ ಇಲ್ಲ. ಈಗ ಲಾಭಾಂಶ ಲಾಭಾಂಶ ಅಂತ ಹೇಳಿದ್ದಾರೆ.
ಹೌದು, ಕೊಡ್ತಾ ಇಲ್ಲ.
ಮೊನ್ನೆ ಆರ್ನೂರು ಕೋಟಿ ಲಾಭಾಂಶ ಬಿಡುಗಡೆ ಮಾಡಿದ್ದೆ ಅಂತ ಹೇಳಿದ್ದಾರೆ.
ಹಾಂ
ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಯಾರಿಗೆ? ಅಲ್ಲಿ ಹೋದವರಿಗೆ ಮಾತ್ರ.
ಹಾಂ ಹಾಂ ಹಾಂ
ನಾವು ಒಂದು ದಿವಸ ಕೆಲಸ ಬಿಟ್ಟು ಖರ್ಚು ಮಾಡಿಕೊಂಡು ಧರ್ಮಸ್ಥಳಕ್ಕೆ ಯಾರೆಲ್ಲ ಈ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಅವರಿಗೆ ಮಾತ್ರ ಸಿಕ್ಕಿದೆ.
ಹಾಂ
ಅದು ಕೂಡ ಎಲ್ಲರಿಗೂ ಸಿಕ್ಕಿಲ್ಲ.
ಹಾಂ
ಹೈಕೋರ್ಟ್ ಇಂದ ಆದೇಶ ಆಗಿದೆ, ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ ಅಂತ ನಾವು ಎಲ್ಲಾ ಪೊಲೀಸ್ ಸ್ಟೇಷನ್ಗಳಿಗೂ
ಹೌದು.
ಹಾಂ.
ಕೋರ್ಟಿಗೂ ಕಂಪ್ಲೇಂಟ್ ಕೊಟ್ಟ ಮೇಲೆ ಈಗ ಕೋರ್ಟಿಂದ ಆದೇಶ ಆಗಿದೆ.
ಹಲೋ,
ಹಾ ಹೇಳಿ.
ನಮಸ್ತೆ ಸರ್.
ನಮಸ್ತೆ.
ಅದು ನಾವು ಧರ್ಮಸ್ಥಳ ಸಂಘದ ಬಗ್ಗೆ ಸ್ವಲ್ಪ ಕಂಪ್ಲೇಂಟ್ ಮಾಡಬೇಕಿತ್ತಾ. ನಮ್ಮದು ಊರು ಉತ್ತರ ಕನ್ನಡ ಶಿರಾಲಿ ಸರ್, ಭಟ್ಕಳ ತಾಲೂಕು. ನಾನು ಸಂಘ ಬಿಟ್ಟಿದ್ದೆ, ನಾನು ಬಿಟ್ಟು ನಾಲ್ಕು ತಿಂಗಳಾಯ್ತು ಬಂತು ಸರ್.
ಹಾ ಹಾ
ಅವ್ರದ್ದು ಲೋನ್ ಎಲ್ಲ ಕ್ಲೋಸ್ ಮಾಡಿ ಬಡ್ಡಿ ಸಮೇತ ಕ್ಲೋಸ್ ಮಾಡಿಕೊಟ್ಟಿದ್ದೆ.
ಹ್ಮ್
ನಂದು ಉಳಿತಾಯ ಇತ್ತ ಈಗ ಅಲ್ಲಿ ಉಳಿತಾಯ ಕೊಡಿ ಅಂತ ನಾಲ್ಕು ತಿಂಗಳಿಂದ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಉಳಿತಾಯ ಕೊಡ್ತಾ ಇಲ್ಲ.
ಹ್ಮ್
ಈಗ ನಾನು ಕ್ಲೋಸ್ ಮಾಡಿದ ಅಮೌಂಟ್ ಏನಿತ್ತು ನೋಡಿ, ಅದಕ್ಕೆ ಅವ್ರು ನಾನು ಕ್ಲೋಸ್ ಮಾಡೋಕ್ಕಿಂತ ಮೂರು ದಿವ್ಸ ಹಿಂದೆ ಪಿ ಆರ್ ಕೆ ಮೊತ್ತ ಕ್ರಿಯೇಟ್ ಆಗಿತ್ತಂತೆ, ಅದನ್ನು ತುಂಬಿಕೊಡಿ, ಅದಕ್ಕೆ ಅದು ತುಂಬಿಕೊಟ್ರೆ ನಿಮ್ಮ ಉಳಿತಾಯ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಲಾಭ ಉಳಿತಾಯ ಮತ್ತು ಪ್ಲಸ್ ಲಾಭಾಂಶನೂ ಈಗ ಬಿಟ್ಟಿದ್ದಾರಾ, ಈಗ ಆ ಲಾಭಾಂಶನೂ ಸಹ ಕೊಡೋದಿಲ್ಲ ಹೇಳ್ತಾ ಇದ್ದಾರೆ. ಈಗ ನೀವು ಸಂಘ ಬಿಟ್ಟಿದ್ದೀರಿ, ಲಾಭಾಂಶ ಕೊಡೋದಿಲ್ಲ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಉಳಿತಾಯ ಏನಾದರೂ ನಂಗೆ ರಿಟರ್ನ್ ಕೊಡಬೇಕಂದ್ರೆ ನಾನು ಅವ್ರದ್ದು ಪಿ ಆರ್ ಕೆ ಮೊತ್ತ ಏನಿದೆ ಅದನ್ನು ತುಂಬಿಕೊಡ್ಬೇಕಂತೆ, ಇಲ್ಲ ಇಲ್ಲ ಅಂದರೆ ನಾನು ಉಳಿತಾಯದಲ್ಲಿ ಕಟ್ ಮಾಡಿಕೊಡ್ಬೇಕಂತೆ ಅವರು.
ಹ್ಮ್
ಈಗ ಅದಕ್ಕೆ ಸತಾಯಿಸ್ತಿದ್ದಾರೆ ಸರ್. ಎಷ್ಟು ರಿಕ್ವೆಸ್ಟ್ ಮಾಡಿ ಎಷ್ಟು ಸರಿ ನಾಲ್ಕು ತಿಂಗಳಿಂದ ಅವ್ರ ಆಫೀಸಿಗೆ ಅಲಿತಾ ಇದ್ದೀನಿ. ಇನ್ನೂ ಅವ್ರ ಹತ್ರ ಮಾತಾಡಬೇಕು ಇವ್ರ ಹತ್ರ ಮಾತಾಡಬೇಕು ಅನ್ನೋ ರೀಸನ್ ಕೊಡ್ತಾರೆ ಬಿಟ್ಟರೆ ನಂದು ಇನ್ನೂ ಸಮಸ್ಯೆನೇ ಕ್ಲಿಯರ್ ಮಾಡಲಿಲ್ಲ.
ಈಗ ಎಷ್ಟು ಜನಕ್ಕೆ ಆಗಿದೆ ಈ ತರ ಸಮಸ್ಯೆ ಅಲ್ಲಿ?
ಅಲ್ಲಿ ಸ ಈಗ ನಮ್ಮ ಸಂಘದಲ್ಲಿ ಆಲ್ರೆಡಿ ಮೂರು ಜನ ಬಿಟ್ಟಿದ್ದಾರೆ ಸರ್.
ಹಾ
ಅವ್ರು ಬಿಟ್ಟಾಗ ಅವ್ರದ್ದು ಲೆಟ್ರ್ ಮಾಡಿಕೊಟ್ಟು ಬಿಟ್ಟಿದ್ದಾರೆ. ಅವ್ರು ಉಳಿತಾಯ ಹಣ ಕೊಡಿ ಅಂತ ಬಂದವಾಗ ಏನಾಯ್ತು ಅಂತ ಹೇಳಿದ್ರೆ, ಇಲ್ಲ ನಿಮ್ಮದು ಬಿಲೋ ಮೆಂಬರ್ ಇದ್ದಾರೆ, ನೀವು ಬೇರೆ ಸದಸ್ಯರನ್ನ ಸೇರ್ಪಡೆ ಮಾಡಿ ನಿಮ್ಮ ಉಳಿತಾಯ ನೀವು ತಗೋಬೇಕು ಅಂತ ಹೇಳ್ಕೊಟ್ರಾ.
ಹ್ಮ್ ಹ್ಮ್
ಅವ್ರು ಯಾರನ್ನೂ ಉಳಿತಾಯ ಬೇಕಂತೇಳಿ ಇದು ಮಾಡಲಿಲ್ಲ. ಒಂದೇ ಸರಿ ಮೂರು ಜನ ಬಿಟ್ರಂತೆ ಅವ್ರು ಯಾರೋ ಅಲ್ಲ ಅವ್ರ ಹತ್ರ ಹೋಗಿ ಕೇಳಲಿಲ್ಲ. ಆಮೇಲೆ ನಾ ಎಂತ ಮಾಡಿದೆ, ನಂದು ಒಬ್ರದ್ದೇ ಅಪ್ಲಿಕೇಶನ್ ಕೊಟ್ಟೆ. ನಂಗೆ ಒಬ್ಳಿಗೆ ನಾನು ನಿಮ್ಮ ಸಂಘ ಬೇಡ ನನಗೆ, ನನ್ನ ಉಳಿತಾಯ ನಂಗೆ ಕೊಡಿ ಅಂತೇಳಿ ಅಪ್ಲಿಕೇಶನ್ ಕೊಟ್ಟೆ ನಾನು.
ಹ್ಮ್
ಈಗ ಈಗ ನಾ ಕೊಟ್ಟೆ ನಾಲ್ಕು ತಿಂಗ್ ಬಿಟ್ಟು ನಾಲ್ಕು ತಿಂಗಳಾಯ್ತು. ಈಗ ಅಪ್ಲಿಕೇಶನ್ ಮೂರು ಸರಿ ಆಯ್ತು ಈಗ ಕೊಟ್ಟಿದ್ದು.
ಹ್ಮ್
ಈಗ ಅವ್ರು ಯಾರೂ ಕೇಳ್ತಾ ಇಲ್ಲ. ಈಗ ನಾನೊಬ್ರು ಅವ್ರ ಹತ್ರ ಕೇಳ್ತಾ ಇದ್ದೀನಿ ನಂದು ಉಳಿತಾಯ ಕೊಡಿ ಅಂತೇಳಿ, ನನಗೀಗ ಸತಾಯಿಸ್ತಾ ಇದ್ದಾರೆ ಅವರು. ರಿಕ್ಷಾ ಹೊಡಿತಾನ ಅವನು.
ನಾವು ಈಗ ಒಂದೂವರೆ ವರ್ಷದಿಂದ ಈ ಧರ್ಮಸ್ಥಳ ಅಕ್ರಮ ಬಡ್ಡಿ ದಂಧೆ ವಿರುದ್ಧ ನಾವು ಯಾವ ತರ ಸಮಸ್ಯೆ ಇದೆ ಅಂತ ನಾವು ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೇವೆ. ನೀವು ನೋಡಿದಿರಿಲ್ಲೋ ಗೊತ್ತಿಲ್ಲ.
ಹಾಂ ಗೊತ್ತಿದೆ ಸರ್. ಇದ್ರ ಬಗ್ಗೆ ನನ್ನ ತಮ್ಮನ ಹತ್ರ ಹೇಳಿದೆ ನಾನು, ಹೀಗೆ ಮಾಡ್ತಾ ಇರೋದು ಅವರು, ಅವನೇ ನಿಮ್ಮ ನಂಬರ್ ಕೊಟ್ಟಿದ್ದು, ಅವ್ರಿಗೆ ಕಂಪ್ಲೇಂಟ್ ಮಾಡು ಅಂತ ಹೇಳಿದ್ನಾ.
ನೋಡಿ, ಅವತ್ತಿಂದಲೇ ನಾವು ಹೇಳ್ತಾ ಇದ್ದೀವಿ ನಿಮ್ಗೆ ಉಳಿತಾಯದ ಹಣ ಸಿಗಲ್ಲ, ಪಿ ಆರ್ ಕೆ ಹಣ ಅಂತ ಯಾವುದೇ ಒಂದು ಅದಕ್ಕೆ ಬಾಂಡ್ ಕೊಡೋದಿಲ್ಲ, ಈ ತರ ಎಲ್ಲ ಕಲೆಕ್ಷನ್ ಮಾಡ್ತಾರೆ, ನಿಮ್ಗೆ ಮೋಸ ಆಗ್ತಾ ಇದೆ, ನೀವು ಕಟ್ಟುವುದನ್ನು ಈ ಸಾಲ ಏನಾದ್ರೂ ಇದ್ರೆ ಕಟ್ಟುವುದನ್ನು ನಿಲ್ಲಿಸಿ, ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡಿ, ಇದಕ್ಕೆಲ್ಲ ದಾಖಲೆಗಳನ್ನು ಕೇಳಿ ನೀವು ನೋಡಿ.
ಹಾಂ ಹಾಂ
ನಾಲ್ಕೂವರೆ ಪರ್ಸೆಂಟ್ಗಿಂತ ಜಾಸ್ತಿ ನೀವು ಬಡ್ಡಿ ಕಟ್ಟುವಾಗಿಲ್ಲ.
ಹಾಂ
ಆರ್ ಬಿ ಐ ನಿಯಮ ಇದೆ, ಸ್ವಸಹಾಯ ಸಂಘಗಳಿಗೆ ನಿಯಮ ಇದೆ. ಆರ್ ಬಿ I document ಬೇರೆ ನಾವು ಎಲ್ಲಾ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇವೆ.
ಹಾಂ
ನಾವು ಹೇಳ್ತಾ ಬಂದಿದ್ದೀವಿ ನೋಡಿ, ವಾರದ ಬಡ್ಡಿ ಕಟ್ತಾ ಇದ್ದೀರಾ ಧರ್ಮಸ್ಥಳ ಸಂಘದಲ್ಲಿ, ನಿಮ್ಗೆ ಇದು ಇರುವಂತದ್ದು ತಿಂಗಳಿಗೊಮ್ಮೆ ಇಲ್ಲಾಂದ್ರೆ ಮೂರು ತಿಂಗಳಿಗೊಮ್ಮೆ ಕಟ್ಟಲಿಕ್ಕೆ ಇರುವಂತದ್ದು.
ಹಾಂ
ಮತ್ತೆ ನಿಮ್ಗೆ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೊಡ್ಬೇಕು, ಉಳಿತಾಯಕ್ಕೆ ಸಪರೇಟ್ ಆಗಿ ಪಾಸ್ ಪುಸ್ತಕ ಕೊಡ್ಬೇಕು.
ಹಾಂ ಹಾಂ
ಉಳಿತಾಯದ ಹಣ ನೀವು ಯಾವಾಗ ಬೇಕಾದ್ರೂ ನಿಮ್ಗೆ ಇಷ್ಟ ಬಂದಾಗ ತೆಗಿ ತೆಗಿಬಹುದು, ಆತರ ಆತರ ಇರುತ್ತೆ.
ಹೌದು ಹೌದು.
ಅದಕ್ಕೆ ಬಡ್ಡಿ ಬರುತ್ತೆ.
ಹಾಂ
ಮತ್ತೆ ನಿಮ್ಗೆ ವರ್ಷ ವರ್ಷ ನಿಮ್ಗೆ ನೀವು ಇಷ್ಟು ಸಾಲ ತಗೊಂಡಿದ್ದೀರಾ, ಅದ್ರ ಮೇಲೆ ಸಬ್ಸಿಡಿ ಹಣ ಬರುತ್ತೆ ನಿಮ್ಗೆ.
ಹಾಂ ಹೌದು.
ಅಂದ್ರೆ ಎಂಟರಿಂದ ಒಂಬತ್ತು ಹತ್ತು ಪರ್ಸೆಂಟ್ ವರೆಗೂ ನಿಮ್ಗೆ ಸ್ವಸಹಾಯ ಸಂಘದಿಂದ ಹಣ ತಗೊಳ್ತಾರೆ. ಐದು ಪರ್ಸೆಂಟ್ಗಿಂತ ಜಾಸ್ತಿ ಏನು ಬಡ್ಡಿ ತಗೊಂಡಿದ್ದಾರೆ ಅದು ನಿಮ್ಗೆ ವರ್ಷ ವರ್ಷ ಸಬ್ಸಿಡಿಯಾಗಿ ನಿಮ್ಮ ಅಕೌಂಟ್ಗೆ ಬರ್ತದೆ, ನಿಮ್ಮ ಸ್ವಸಹಾಯ ಸಂಘದ ಅಕೌಂಟ್ಗೆ ಬರ್ತದೆ.
ಹಾಂ ಹಾಂ
ಅದಕ್ಕೋಸ್ಕರ ನೀವು ಪಾಸ್ ಪುಸ್ತಕ ಕೇಳಲೇಬೇಕು.
ಹಾಂ
ಇದು ನಾವು ಹೇಳ್ತಾ ಇರೋದಲ್ಲ, ಆರ್ ಬಿ ಐ ನಿಯಮದ ಅಲ್ಲಿರೋದು ಡಾಕ್ಯುಮೆಂಟ್ ಅಲ್ಲಿ ಇದೆ.
ಹಾಂ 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 ಹಾಂ
ಇದು ನೀವು ನಿಮ್ಗೆ ಕೊಡ್ಲೇಬೇಕದು, ಅದು ಸುತ್ತೋಲೆ ಅವ್ರದ್ದು ಕಂಪಲ್ಸರಿ ಕೊಡ್ಲೇಬೇಕು.
ಹಾಂ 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 ಹಾಂ
ಅವರು ನಾವು ಕೊಡಲ್ಲ, ಅದು ನಮ್ದು ಸಿ ಸಿ ಅಕೌಂಟು ಹಾಗೆ ಹೀಗೆ ಅಂತ ಹೇಳುವಾಗಿಲ್ಲ.
ಹೌದು ಹೌದು.
ಅದು ಅದು ನಿಯಮ ಇರುವುದೇ ಹಾಗೆ.
ಅವ್ರು ಅವ್ರು ಕೇಳಿದ್ರೆ ನಮ್ದು ಸಿ ಸಿ ಅಕೌಂಟು ಅಂತ ಹೇಳ್ತಾರೆ ಅವರು.
ಆದ್ರೆ ಇವರೇನು ಹೌದು ಸಿ ಸಿ ಅಕೌಂಟು, ಅದಕ್ಕೆ ಪಾಸ್ ಪುಸ್ತಕ ಬರುವುದಿಲ್ಲ ಹಾಗೆ ಹೀಗೆ ಹೇಳ್ತಾರೆ. ಅದು ನಾವು ಹೇಳುದಲ್ಲ, ಆರ್ ಬಿ ಐನೇ ಹೇಳಿದೆ ಪಾಸ್ ಪುಸ್ತಕ ಕೊಡ್ಲೇಬೇಕು.
ಹಾಂ ಹಾಂ ಹಾಂ
ಈಗ ಬೇರೆ ಸ್ವಸಹಾಯ ಸಂಘ ಇದೆ, ಸಂಜೀವಿನಿ ಸ್ವಸಹಾಯ ಸಂಘ ಇದೆ, ಆಮೇಲೆ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ ಇದೆ, ಅದರಲ್ಲಿ ಯಾವ ತರ ಪಾಸ್ ಪುಸ್ತಕ ಕೊಡ್ತಾ ಇಲ್ವಾ?
ಹೌದು, ಅವ್ರದ್ದೆಲ್ಲ ಪಾಸ್ಬುಕ್ ಇದೆ. ಹೌದು, ಕೊಡ್ತಾರೆ ಕೊಡ್ತಾರೆ ಅದರಲ್ಲಿ.
ಹಾ, ಮತ್ತೆ ಇಲ್ಲಿ ಯಾಕೆ ಕೊಡುದಿಲ್ಲ?
ಹಾಂ
ಮತ್ತೆ ಅದು ಬೇರೆ ಇದು ಬೇರೆ ಅಂತ ಹೇಳ್ತಾರೆ. ನೋಡಿ, ಸ್ವಸಹಾಯ ಸಂಘ S H G self help group N R L M ಅಂತ ಸ್ಕೀಮ್ ಇದೆ.
ಹೌದು. ಹಾಂ ಹಾಂ
ಅದರಲ್ಲಿ ಧರ್ಮಸ್ಥಳ ಸ್ವಸಹಾಯ ಸಂಘ ಎಲ್ಲ ಸದಸ್ಯರನ್ನು ಇವರು ಅದಕ್ಕೆ ಆಡ್ ಮಾಡಿದ್ದಾರೆ, ಗೊತ್ತಾಯ್ತಾ?
ಗೊತ್ತಿ.
ಆಡ್ ಮಾಡಿದ್ಮೇಲೆ ಆ ನಿಯಮಕ್ಕೆ ಪ್ರಕಾರ ನಡಿಬೇಕಲ್ಲ, ಆ ಸ್ವಸಹಾಯ ಸಂಘದ ನಿಯಮದ ಪ್ರಕಾರ ನಡಿಬೇಕಲ್ಲ.
ಹಾಂ ಹಾಂ ಹೌದು ಹೌದು.
ಸಂಘಗಳು ಯಾವ ತರ ಇರ್ಬೇಕು ಅದೇ ತರ ಇರ್ಬೇಕಲ್ಲ.
ಹಾಂ ಹಾಂ ಹೌದು.
ಮತ್ತೆ ಯಾವುದೇ ಇನ್ಶೂರೆನ್ಸ್ ನೀವು ಕಟ್ಟಿದ್ದೀರಾ? ಈಗ ಮೈಕ್ರೋ ಬಚತ್, ಆಮೇಲೆ ಭೀಮಾ ಜ್ಯೋತಿ ಅಂತ ಇದೆ.
ಮೈಕ್ ಮೈಕ್ರೋ ಬಜೆಟ್ ಕಟ್ ಕಟ್ಟಿದ್ದೆ ಸರ್.
ಹಾ,
ಅವ್ರು ನಾ ಕಟ್ಟಿದ್ದು ಮೂರು ಮೂರು ಕಂತಾಗಿತ್ತು. ಅವ್ರು ನೋಡಿದ್ರೆ ಎರಡೇ ಕಂತು ಹೇಳಿ ನಂದು ಮೂರನೇ ಕಂತು ಗುಳುಂ ಮಾಡಿದ್ರು.
ಈಗ ನಾನು ಕೂಡ ಸಂಘದ ಸದಸ್ಯನೇ.
ಹಾಂ
ಮೂರು ಲಕ್ಷ ಸಾಲ ತಗೊಂಡು ಎಪ್ಪತ್ತು ಸಾವಿರ ಕಟ್ಟಿದ್ಮೇಲೆ ನನ್ಗೆ ಇದೆಲ್ಲ ಗೊತ್ತಾಯ್ತು. ನಾನು ದಾಖಲೆ ಎಲ್ಲ ಕೇಳಿದಕ್ಕೆ ಅವರು ಕೊಡ್ಲಿಲ್ಲ.
ಹಾಂ
ಅದ್ರ ಬಗ್ಗೆ ತುಂಬಾ ಗಲಾಟೆ ಆಯ್ತು. ಅದ್ರ ಬಗ್ಗೆ ಎಲ್ಲ ವಿಡಿಯೋಗಳನ್ನ ನಾವು ಮಾಡಿ ಹಾಕಿದ್ದೇವೆ.
ಹಾಂ
ನೋಡಿ, ನನಗೂ ಕೂಡ ಒರಿಜಿನಲ್ ಅಂತ ಒಂದು ಬಾಂಡ್ ಕೊಟ್ಟಿದ್ದಾರೆ, ಯಾವುದು ಮೈಕ್ರೋ ಬಚತ್.
ಮೈಕ್ರೋ ಬಜೆಟ್ ಹಾಂ
ಚೆಕ್ ಮಾಡಿದ್ರೆ ಅದ್ರಲ್ಲಿ ಏನೂ ಡೀಟೇಲ್ಸ್ ಬರ್ತಾ ಇಲ್ಲ. ಡಿಜಿಟಲ್ ಯುಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ನಾವು ಯಾವ ಕಾಲದಲ್ಲಿ ಇದ್ದೇವೆ?
ಹೌದು
ಎಲ್ಲ ಆನ್ಲೈನ್ ಅಲ್ಲಿ ಈಗ ಪೇಮೆಂಟ್ ಮಾಡೋದು ಆನ್ಲೈನ್ ಅಲ್ಲಿ.
ಹೌದು, ಆನ್ಲೈನ್.
ನಾವು ಯಾವುದೇ ಇನ್ಫಾರ್ಮೇಶನ್, ನಾವು ಯಾವುದೇ ಒಂದು ಈಗ ಎಲ್ ಐ ಸಿ ಕಂಪನಿಯ ಯಾವುದೇ ಒಂದು ಪಾಲಿಸಿ ಆಗಲಿ ನಾವು ಆನ್ಲೈನ್ ಅಲ್ಲಿ ನಾವೇ ಚೆಕ್ ಮಾಡ್ಬೋದು.
ಹಾಂ
ಪ್ರೀಮಿಯಂ ಬಾಕಿ ಇದ್ರೆ ನಾವೇ ಕಟ್ಬೋದು.
ಹೌದು,
ಆದ್ರೆ ಇಲ್ಲಿ ಯಾವ ತರ ಇದೆ ನೋಡಿ, ಅಲ್ಲಿ ಬೇರೆ ಯಾವುದೇ ಒಂದು ಆಫೀಸಲ್ಲಿ ನಾವು ಕಟ್ಲಿಕ್ಕೆ ಆಗುದಿಲ್ಲ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲೇ ಹೋಗಿ ನಾವು ಎಲ್ ಐ ಸಿ ಕಟ್ಟಬೇಕು ಹಣ.
ಕಟ್ಲಿಕ್ಕೆ ಆಗೋದಿಲ್ಲ. ಹೌದು.
ಯಾವುದು ಮೈಕ್ರೋ ಬಜೆಟ್
ಹಾಂ, ಅದು ಕಟ್ಟಬೇಕಂದ್ರೆ ಸರ್, ಅದು ನಾವು ಪೂರ್ತಿ ಕ್ಯಾಶ್ ಒಂದು ಸರಿ ಕಟ್ಸ್ತೇವೆ ಅಂದ್ರೆ ಕಟ್ಸ್ಕೊಳ್ಳೋದಿಲ್ಲ ಅವರು. ಅದನ್ನು ಸಹ ಸಾಲದ ಹಾಂ ಸಾಲದ ರೂಪದಲ್ಲೇ ಹಾಕೋದು ಸರ್ ಅದನ್ನು.
ಇಲ್ಲ, ಅದಕ್ಕೆ ಬಡ್ಡಿ ಬೇಕಲ್ಲ. ಹೌದು, ಬಡ್ಡಿ ಬೇಕಲ್ಲ ಅವರಿಗೆ. ಯಾಕಂದ್ರೆ ನೋಡಿ, ಅವರು ನಿಮ್ಗೆ ಹಳೆ ಸಾಲ, ಹೊಸ ಸಾಲ, ಸುರಕ್ಷಾ, ಆಮೇಲೆ ಇನ್ಶೂರೆನ್ಸ್, ಆಮೇಲೆ ಪಿ ಆರ್ ಕೆ, ಅದು ಇದು ಅಂತ ಒಂದು ಏಳೆಂಟು ಹೆಸರು ಹಾಕಿ ಅದು ಅದರಲ್ಲಿ ಲೂಟಿ ಮಾಡ್ತಾರೆ.
ಹಾಂ ಹೌದು. ಹಾಂ ಹೌದು, ಏಳೆಂಟು ಹೆಸ್ರು ಹಾಕಿ ಇದು ಮಾಡ್ತಾರೆ. ಹೌದು ಹೌದು.
ಮತ್ತೆ ವಾರ ವಾರ ಬಡ್ಡಿ ತಗೊಳ್ತಾರೆ, ಆದ್ರೆ ಸ್ಟೇಟ್ಮೆಂಟ್ ನಮ್ಗೆ ಯಾವಾಗ ಕೊಡ್ತಾರೆ? ತಿಂಗಳಿಗೊಮ್ಮೆ ಕೊಡ್ತಾರೆ. ಅದು ಕೂಡ ಯಾವುದು?
ತಿಂಗ್ಳು ಅದು ತಿಂಗಳಿಗೆ ಇಲ್ಲ ಸರ್, ತಿಂಗ್ಳದ್ದು ಎರಡು ದಿವಸ, ಎರಡು ವಾರ ಮೂರು ವಾರ ಆದ್ಮೇಲೆ ಕೊಡ್ತಾರೆ ಅವರು.
ಹೌದು, ಮತ್ತೆ ಅದು ಅದಕ್ಕೆ ಯಾವುದೇ ಒಂದು ಸಿಗ್ನೇಚರ್ ಇಲ್ಲ, ಯಾವುದೇ ಒಂದು ಸೀಲ್ ಇಲ್ಲ.
ಹಾಂ
ಬ್ಯಾಂಕಿನಿಂದ ಅಂತ ಹೇಳ್ತಾರೆ ಇವರು, ಬ್ಯಾಂಕಿನಿಂದ ಅನ್ನೋದಕ್ಕೆ ಯಾವುದೇ ದಾಖಲೆ ಇಲ್ಲ.
ಹಾಂ
ಆದ್ರೆ ಪಾಸ್ ಪುಸ್ತಕ ಕೊಡುವುದಿಲ್ಲ, ಏನಿಲ್ಲ.
ಹೌದು.
ಇವರು ಆಡಿದ್ದೇ ಆಟ ಆಗೋಯ್ತು ಇಲ್ಲಿಯವರೆಗೂ.
ಆಟ ಅದೇ.
ಹಾ, ಆದ್ರೆ ಇಲ್ಲಿಯವರೆಗೂ ಯಾವುದೇ ಒಂದು ಡಾಕು ಡಾಕ್ಯುಮೆಂಟ್ ದಾಖಲೆ ಆಗಲಿ ನಂಗೆ ತೋರಿಸಿಲ್ಲ, ಅವರು ಕೊಡ್ಲಿಲ್ಲ.
ಹಾಂ
ಹಾಗಾಗಿ ನಾನು ಕೂಡ ಈಗ ಒಂದೂವರೆ ವರ್ಷದಿಂದ ಕಟ್ಟೋದನ್ನು ನಿಲ್ಸಿದ್ದೇನೆ.
ಹಾಂ
ನಾಳೆ ಅವರು ತೋರಿಸಿದ್ರು ಕೂಡ ನನ್ನ ದಾಖಲೆ ಏನ್ ದಾಖಲೆ ನಾವು ತೋರಿಸ್ಬೇಕಂದ್ರೆ, ಇಲ್ಲಿಯವರೆಗೂ ನಾವು ವಾರ ವಾರ ದುಡ್ಡು ಕಟ್ಟಿದ್ದಕ್ಕೆ ಸ್ಟೇಟ್ಮೆಂಟ್ ಬ್ಯಾಂಕಿನಿಂದ ಬಂದಿರುವಂತ ಒರಿಜಿನಲ್ ಸ್ಟೇಟ್ಮೆಂಟ್ ನಮ್ಗೆ ಬೇಕು.
ಹಾಂ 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 ಬರ್ಬೇಕು. ಹಾಂ ಬೇಕು.
ಮತ್ತೆ ನಮ್ಗೆ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಬೇಕು, ಅದರಲ್ಲಿ ಎಲ್ಲ ಇದೆಲ್ಲ ಎಂಟ್ರಿ ಆಗಿರಬೇಕು. ಮತ್ತೆ ಸರ್ಕಾರದಿಂದ N R L M S H G scheme ಅಲ್ಲಿ ಏನೇನು ಸಬ್ಸಿಡಿ ಬಂದಿದೆ ಅದೆಲ್ಲ ನಮ್ಗೆ ಬಂದಿರುವಂತದ್ದು ಆ ಸ್ಟೇಟ್ಮೆಂಟ್ ಅಲ್ಲಿ ಇರಬೇಕು.
ಹಾಂ ಹಾಂ ಹಾಂ
ಉಳಿತಾಯಕ್ಕೆ ಸಪರೇಟ್ ಆಗಿ ಪಾಸ್ ಪುಸ್ತಕ ಇರಬೇಕು, ಅದು ಕೂಡ ಸ್ಟೇಟ್ಮೆಂಟ್ ನಮ್ಗೆ ಕೊಡಬೇಕು.
ಹಾಂ
ಮತ್ತೆ ನಾವು ಇಲ್ಲಿಯ ತನಕ ಏನು ಇನ್ಶೂರೆನ್ಸ್ ಹಣ ಕಟ್ಟಿದ್ದೀವಿ ಅದಕ್ಕೆ ಒರಿಜಿನಲ್ ಬಾಂಡ್ ನಮಗೆ ಕೊಡಬೇಕು.
ಹಾಂ
ಇಲ್ಲಾಂದ್ರೆ ಇಲ್ಲಿಯವರೆಗೆ ಏನ್ ನಾವು ಕಟ್ಟಿದ್ದೇವೆ ಅದಕ್ಕೆ ಬಡ್ಡಿ ಸಮೇತ ನಮಗೆ ಆ ಹಣವನ್ನು ರಿಟರ್ನ್ ಕೊಡಬೇಕು.
ಹಾಂ
ಐದು ಪರ್ಸೆಂಟ್ಗಿಂತ ಏನು ಸರ್ಕಾರದಿಂದ ಸಬ್ಸಿಡಿ ಬಂದಿರೋದು ಅದು ಕೂಡ ತಿಂದಿದ್ದಾರೆ. ಐದು ಪರ್ಸೆಂಟ್ಗಿಂತ ಇಷ್ಟು ವರ್ಷದಿಂದ, ಯಾಕಂದ್ರೆ ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೆಲವರಿದ್ದಾರೆ, ಎಲ್ಲರಿಗೂ ಇಲ್ಲಿವರೆಗೂ ಐದು ಪರ್ಸೆಂಟ್ಗಿಂತ ಹೆಚ್ಚುವರಿ ಬಡ್ಡಿ ತಗೊಂಡಿದ್ದು ಅದು ಅವರಿಗೆ ಬಡ್ಡಿ ಸಮೇತ ರಿಟರ್ನ್ ಕೊಡಬೇಕು.
ಹೌದು. ಹಾಂ ಹಾಂ ಹೌದು ಸರ್. ಹಾಂ
ಕೊಟ್ರೆ ನಾ ನೀವು ಮುಂದಕ್ಕೆ ಧರ್ಮಸ್ಥಳ ಸಂಘದ ಆಫೀಸಲ್ಲಿ ಕಟ್ಟಬೇಡಿ, ಸೀದಾ ಹೋಗಿ ಬ್ಯಾಂಕಲ್ಲಿ ಉಳಿದಿರುವಂತ ಸಾಲದ ಅಮೌಂಟ್ ಅನ್ನು ಕಟ್ಟಿ ಅಂತ ನಾವು ಹೇಳ್ತಾ ಬಂದಿದ್ದು.
ಹೌದು ಹೌದು ಸರ್. ಬ್ಯಾಂಕಲ್ಲಿ.
ಯಾರಿಗೂ ನಾವು ಕಟ್ಟಬೇಡಿ ಅಂತ ನಾವು ಹೇಳುವುದಿಲ್ಲ, ಯಾಕಂದ್ರೆ ಸಾಲ ತಗೊಂಡಿದ್ದು ಕಟ್ಟಲೇಬೇಕು.
ಹಾಂ ಹಾಂ ಹೌದು
ಆದ್ರೆ ನಾವು ಅದು ಋಣ ಋಣ ಅಂತ ಅವ್ರು ಹೇಳ್ತಾರೆ, ನಿಮ್ಮ ಋಣ ಅದು ನೀವು ಬಾಕಿ ಇಟ್ರೆ ನಿಮ್ಗೆ ಋಣ, ಅದು ಅದು ದೇವರದು.
ಸರಿ ಹೌದು. ಹಾಂ ಹಾಂ
ಈಗ ದೇವರ ಹೆಸರಲ್ಲಿ ಅವರು ನಮ್ಮನ್ನೆಲ್ಲ ಮೋಸ ಮಾಡಿದ್ದಾರೆ.
ಹೌದು, ಮೋಸ ಮಾಡ್ತಾರೆ. ಹೌದು ಹೌದು ಸರ್. ನಮ್ಮದು ಈಗ ನಾಲ್ಕು ತಿಂಗ್ಳಾಯ್ತು ಸರ್. ನಾನು ಎರಡು ಒಂದು ಲಕ್ಷದ ಎರಡು ಲಕ್ಷ ಚಿಲ್ಲರೆ ಇತ್ತು ಸರ್, ಎರಡು ಲಕ್ಷದ ಹನ್ನೊಂದು ಸಾವಿರ ಚಿಲ್ಲರೆ ಇತ್ತು.
ಹ್ಮ್.
ನಾನು ಅದಷ್ಟು ಅಮೌಂಟನ್ನು ಅವ್ರ ಆಫೀಸಲ್ಲೇ ಹೋಗಿ ಕಟ್ಟಿಕೊಟ್ಟೆ, ನಿಮ್ಮದು ಸಹವಾಸನೇ ಬೇಡ ಅಂತೇಳಿ. ದೇವ್ರು ದೇವ್ರ ಹೆಸರಲ್ಲಿ ಇದು ಮಾಡ್ತಾರಲ್ಲ, ನಮ್ಗೆ ದೇವ್ರ ಮುಂದೆ ಇಟ್ಟು ಬ್ಲ್ಯಾಕ್ಮೇಲ್ ಮಾಡ್ತಾರಲ್ಲ, ಅದಕ್ಕೆ ನಿಮ್ಮದು ವ್ಯವಹಾರನೇ ಬೇಡ ಹೇಳಿ ನಾನು ಅವ್ರದ್ದು ಸಾಲ ಏನಿತ್ತು ಅಷ್ಟು ಕ್ಲಿಯರ್ ಮಾಡಿಕೊಟ್ಟೆ. ಆದರೂ ನಂದು ಉಳಿತಾಯ ದುಡ್ಡು ಕೊಡ್ತಾ ಇಲ್ಲ ಅವರು.
ಬೇರೆ ಸದಸ್ಯರು ಎಲ್ಲರೂ ಕೂಡ ಒಟ್ಟಿಗೆ ಬಿಟ್ಟಿದ್ದೀರಾ ನೀವು? ನಿಲ್ಸಿದ್ದೀರಾ?
ಇಲ್ಲ, ಅವ್ರು ಅವರು ಮೂರು ಮತ್ತು ಮತ್ತು ಕೆಲವ್ರದ್ದೆಲ್ಲ ಒಂದು ಎರಡು ಮೂರು ಜನರ ಸಾಲ ಇದೆ ಸರ್. ಅವ್ರ ಸಾಲ ತೀರೋಲ್ಲರಿಗೂ ಇದು ಮಾಡ್ತಾರೆ ಅವರು ಅಂತ, ಅದು ತೀರಾದ್ಮೇಲೆ ಬಿಡ್ತಾರಂತೆ.
ಕಟ್ತಾ ಇಲ್ಲ.
ಕೆಲವೊಬ್ಬರೆಲ್ಲ ಸಾಲ ಇಲ್ಲಾದ್ರೆಲ್ಲ ಬಿಡ್ತೆ ಅಂತ ಹೇಳಿದ್ರೆ ಅವ್ರಿಗೆ ಬಿಡ್ಲಿಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ ಅವರು. ನೀವು ಬೇರೆ ಮೆಂಬರ್ ಸೇರಿಸಿ ನಿಮ್ಮ ಸ ನಿಮ್ದು ಉಳಿತಾಯ ದುಡ್ಡು ನೀವು ತಗೊಳ್ಳಿ ಅಂತ ಹೇಳಿ ಪ್ರೆಷರ್ ಹಾಕ್ತಾ ಇದ್ದಾರೆ. ಹಾಂ
ನೀವು ನಿಮ್ಮ ಸಮಸ್ಯೆಯನ್ನು ಎಲ್ಲ ಒಂದು ಕಂಪ್ಲೇಂಟ್ ಬರೆದು ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ನೀವು ಕಂಪ್ಲೇಂಟ್ ಕೊಡಬೇಕು.
ಹಾಂ
ನಿಮ್ಮ ನಂಬರನ್ನು ನಮ್ಮಲ್ಲಿ ಕುಂದಾಪುರ ಕಡೆ, ಭಟ್ಕಳ ಕಡೆ ಇರುವಂತ ನಮ್ಮ ಬಡ್ಡಿ ದಂಧೆ ವಿರುದ್ಧ ಹೋರಾಟ ಮಾಡುವವರಿದ್ದಾರೆ, ಅವರಿಗೆ ನಂಬರ್ ಕೊಡ್ತೀನಿ ನಾನು.
ಹಾಂ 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 ಸರಿ ಸರ್.
ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವರ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ನೀವು ಕಂಪ್ಲೇಂಟ್ ಕೊಡ್ಲೇಬೇಕು. ಈ ತರ ಈ ತರ ನಾವು ಕಟ್ಟಿದ್ದೇವೆ, ನಮ್ಗೆ ಉಳಿತಾಯದ ಹಣ ಕೊಡ್ತಾ ಇಲ್ಲ, ಪಿ ಆರ್ ಕೆ ಹಣ ಕೇಳ್ತಾ ಇದ್ದಾರೆ, ನಾವು ಇಲ್ಲಿವರೆಗೂ ಕಟ್ಟಿದ್ದೇವೆ, ಆದ್ರೂ ಕೂಡ ಯಾವುದೇ ಒಂದು ಪಿ ಆರ್ ಕೆದು ಬಾಂಡ್ ಕೊಡ್ಲಿಲ್ಲ, ಆದ್ರೂ ಕೂಡ ಮತ್ತೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಆದ್ರೆ ನಾವು ನಮ್ಮ ಸಾಲವನ್ನು ಹೆಚ್ಚುವರಿ ಬಡ್ಡಿ ಆದ್ರೂ ಕೂಡ ದೇವರ ಹೆಸರಲ್ಲಿ ಈಗ ಮಾಡ್ತಾ ಇದ್ರು ಕೂಡ ನಾವು ಎಲ್ಲ ಸಾಲವನ್ನು ತೀರ್ಸಿದ್ದೇವೆ, ಆದ್ರೂ ಕೂಡ ನಮ್ಮ ಉಳಿತಾಯದ ಹಣ ಕೊಡ್ತಾ ಇಲ್ಲ ಅಂತ ನೀವು ಕಂಪ್ಲೇಂಟ್ ಕೊಡ್ಬೇಕು.
ಹ್ಞೂ ಹಾಂ
ಯಾರೆಲ್ಲ ಈಗ ಸಾಲ ಇದೆ ಕಟ್ತಾ ಇದ್ದಾರೆ ಅವರಿಗೆ ಕೂಡ ಸಿಗುವುದಿಲ್ಲ ಉಳಿತಾಯದ ಹಣ.
ಹಾಂ ಹಾಂ
ನಾವು ಆವತ್ತಿಂದ ಹೇಳ್ತಾ ಬಂದ್ ಬರ್ತಾ ಇದೀವಿ, ನಿಮಗೆ ಉಳಿತಾಯದ ಹಣ ಕೊಡುವುದಿಲ್ಲ ಅವರು, ಅದು ಇದು ಕತೆ ಹೇಳಿ ನಿಮ್ಮನ್ನು ಮೋಸ ಮಾಡ್ತಾರೆ ಅಂತ ಹೇಳ್ತಾ ಬಂದಿದ್ದೀವಿ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ಆದ್ರೆ ಯಾರೆಲ್ಲ ಕಟ್ತಾ ಇದ್ದಾರೆ ಅವರೆಲ್ಲ ಮೋಸ ಹೋಗ್ತಾ ಇದ್ದಾರೆ.
ಮೋಸ ಹೋಗ್ತಾ ಇದ್ದಾರೆ, ಹೌದು.
ಈ ತರ ಕಾಲ್ ನಮ್ಗೆ ತುಂಬಾ ಬರ್ತಾ ಇದೆ. ದೊಡ್ಡ ಮಟ್ಟದ ಈಗ ಪ್ರತಿಭಟನಾ ಹೋರಾಟಗಳನ್ನೆಲ್ಲ ಶುರು ಮಾಡ್ಲಿಕ್ಕಿದ್ದೇವೆ. ಹತ್ತಿರದ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ.
ಅಡ್ಡಿಲ್ಲ ಸರ್.
ಹಾ, ಮತ್ತೆ ಅದ್ರ ಕಾಪಿ ಒಂದು ನಮ್ಗೆ ಕಳ್ಸಿಕೊಡ್ಬೇಕು.
ಅಡ್ಡಿಲ್ಲ, ಹಾಂ.
ಮತ್ತೆ ನಿಮ್ಗೆ ಏನು ಸಮಸ್ಯೆ ಆಗಿದೆ, ಆದ್ರೆ ಎಲ್ಲರ ಸಮಸ್ಯೆಯನ್ನು ವಿಡಿಯೋ ಮಾಡಿ ನೀವು ನಮಗೆ ಕಳ್ಸಿಕೊಟ್ರೆ ಅದನ್ನು ನಾವು ಪ್ರಚಾರ ಮಾಡ್ತೇವೆ.
ಹಾಂ. ಹಾಂ ಸರ್.
ಯಾಕಂದ್ರೆ ಇದೇ ತರ ಆಗಿರುವ ಎಷ್ಟೋ ಸಮಸ್ಯೆಗಳು ವಿಡಿಯೋ ನೋಡ್ಬಿಟ್ಟು ಅವರು ಉಳಿತಾಯನ ಹುಡ್ಕೊಂಡು ಬಂದು ಮನೆಗೆ ಕೊಟ್ಟಿದ್ದಾರೆ.
ಹಾಂ. ಹಾಂ ಹಾಂ.
ಮತ್ತೆ ನಾವು ನಿಮಗೆ ತೆಗೆಸ್ಕೊಡ್ತೇವೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾ ನಾವೇ ಅವ್ರ ಮುಂದೆ ಹೋರಾಟ ಮಾಡುವಾಗ ಅವ್ರು ನಮಗೆ ಹೇಗೆ ಕೊಡ್ತಾರೆ ಅಲ್ವಾ?
ಹಾಂ ಹಾಂ. ಹೌದು.
ಇದು ಕಾನೂನು ಮೂಲಕನೇ ಇದಕ್ಕೆ ಪರಿಹಾರ ಆಗ್ಬೇಕಷ್ಟೇ.
ಹೌದು ಹೌದು ಹೌದು.
ನಿಮ್ಮ ಊರಿನಲ್ಲಿ ಆಗ್ಲಿ ಬೇರೆಯವರಿಗಾಗಿ ಇದರಿಂದ ಉಪಕಾರ ಆಗತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ತದೆ.
ಉಪಕಾರ ಆಗತ್ತೆ, ಹೌದು.
ಯಾಕಂದ್ರೆ ನಾವು ಈಗ ಏನು ಹೇಳಿದ್ರು ಕೂಡ ಜನ ನಂಬೋದು ಕಡಿಮೆ.
ಹಾಂ.
ಯಾಕಂದ್ರೆ ಆಯಾಯ ಊರಿನ ಜನಗಳು ಅವರ ಸಮಸ್ಯೆಯನ್ನು ಅವರಾಗೆ ಹೇಳುವಾಗ ಜನಗಳಿಗೆ ಅರ್ಥ ಆಗ್ತದೆ.
ಹೌದೌದು. ಹೌದು.
ಯಾಕಂದ್ರೆ ಈಗ ಈಗಾಗ್ಲೇ ಐವತ್ತ ನಾಲ್ಕು ಲಕ್ಷ ಜನ ಏನಿದ್ದಾರೆ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ, ಹತ್ತು ಲಕ್ಷ ಜನ ಈಗಾಗ್ಲೇ ಸ್ವಸಹಾಯ ಸಂಘವನ್ನು ಬಿಟ್ಟಿದ್ದಾರೆ, ಇಲ್ಲಾಂದ್ರೆ ಸಾಲ ಕಟ್ಟುವುದನ್ನು ಕಂಪ್ಲೀಟ್ ಆಗಿ ನಿಲ್ಸಿದ್ದಾರೆ.
ಹಾಂ. ಹೌದು. ನಿಲ್ಸಿದ್ದಾರೆ, ಹೌದು.
ನಮ್ಗೆ ದಾಖಲೆ ಸಿಗುವ ತನಕ ನಾವು ಕಟ್ಟುದಿಲ್ಲ ಅಂತ ನಿಲ್ಸಿದ್ದಾರೆ.
ಹಾಂ.
ಹಾಗಾಗಿ ನೀವು ಅವತ್ತಿಂದ ನೋಡ್ತಾ ಇದ್ರೆ, ನಮ್ಮನ್ನ ಅವತ್ತೇ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರೆ ನಿಮ್ಗೆ ಈ ತರ ಸಮಸ್ಯೆ ಬರ್ತಾ ಇರ್ಲಿಲ್ಲ.
ಹಾಂ. ಹೌದು ಸರ್, ಹೌದು.
ಇದನ್ನು ಕೂಡ ನಾನು ಆಡಿಯೋವನ್ನು ನನ್ನ ಜನಗಳಿಗೆ ಪ್ರಸಾರ ಮಾಡ್ತೀನಿ.
ಹಾಂ. ಅಡ್ಡಿಲ್ಲ ಸರ್.
ಯಾಕಂದ್ರೆ ಇದರಿಂದ ಒಂದು ನಾಲ್ಕು ಜನಕ್ಕೆ ಉಪಕಾರ ಆಗ್ಬೇಕು. ಎಷ್ಟೋ ಜನ ಇದರಿಂದ ಆತ್ಮಹತ್ಯೆ ಮಾಡೋದು, ಊರ್ ಬಿಟ್ಟು ಹೋಗುದು, ಈ ತರ ಎಲ್ಲ ಮಾಡ್ತಾ ಇದಾರೆ.
ಹೌದು. ಹಾಂ ಹಾಂ. ಮಾಡ್ತಾ ಇದ್ದಾರೆ, ಹೌದು.
ನೋಡಿ, ಇವಾಗ ಸ್ವಲ್ಪ ನಿಂತೋಗಿದೆ. ಈಗ ಸ್ಟಾರ್ಟಿಂಗ್ ಅಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ನಿಮ್ಗೆ ಸಾಲ ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ನಿಮ್ಮ ಜಾಗವನ್ನು, ನಿಮ್ಮ ಮನೆಯನ್ನು ಧರ್ಮಸ್ಥಳಕ್ಕೆ ಬರೆದು ಕೊಡಿ ಅಂತ ಹೇಳ್ತಾ ಇದ್ರು.
ಹಾಂ. ಹಾಂ. ಹಾಂ ಹಾಂ ಹಾಂ.
ನಾವು ಎಷ್ಟೋ ವಿಡಿಯೋಗಳನ್ನು ಹಾಕಿದ್ದೀವಿ ಅದ್ರ ಬಗ್ಗೆ.
ಹಾಂ ಹಾಂ. ಹಾಂ ಹಾಂ ಹಾಂ.
ಹಾ ನೋಡಿ, ಇವಾಗ ಹೇಳ್ತಾ ಇಲ್ಲ ಆತರ.
ಈಗ ಸರ್, ಈಗೆಲ್ಲ ಸಿಬಿಲ್ ಲಿಂಕ್ ಮಾಡ್ತಾ ಇದ್ದಾರೆ ಅವರು. ಆಧಾರ್ ಕಾರ್ಡು, ಪಾನ್ ಕಾರ್ಡು ತಗೊಂಡು ಸಿಬಿಲ್ ಲಿಂಕ್ ಮಾಡ್ತಾ ಇದ್ದಾರೆ ಈಗ.
ಹಾ ನೋಡಿ, ಅದೇ ಅದೇ ಅದ್ರ ಬಗ್ಗೆನೂ ನಾವು ಹೇಳಿದ್ವಿ, ನಿಮ್ಗೆ ಯಾವುದೇ ಒಂದು ಡಾಕ್ಯುಮೆಂಟ್ ಕೊಡ್ಬೇಡಿ.
ಹಾಂ. ಹೌದು.
ಈಗ ನೀವು ಬ್ಯಾಂಕ್ ಅಲ್ಲಿ ಹಣ ಕಟ್ತಾ ಇದ್ದೀರಾ, ಈಗ ಉಳಿತಾಯ ಇದೆ ನಿಮ್ಮ ಅಕೌಂಟ್ ಅಲ್ಲಿ ಇದೆ, ಅದಕ್ಕೆ ಬಡ್ಡಿ ಕೊಡುವಾಗ ನಿಮ್ಮ ಡಾಕ್ಯುಮೆಂಟ್ ಏನಾದ್ರು ಕೇಳ್ತಾರ ಅವರು ಬ್ಯಾಂಕಿನವರು?
ಹಾಂ. ಹೌದು. ಇಲ್ಲ.
ಇಲ್ಲಲ್ಲ. ಇವ್ರು ಹೇಳ್ತಾ ಇದ್ದಾರೆ ನಿಮ್ಗೆ ಲಾಭಾಂಶ ಕೊಡ್ತೀವಿ, ನೀವು ಡಾಕ್ಯುಮೆಂಟ್ ಕೊಡಿ, ಫೋಟೋ ಕೊಡಿ, ಅದು ಇದೆ ಅಂತ.
ಹೌದು. ಹೌದೌದು.
ಯಾಕಂದ್ರೆ ಎಲ್ಲ ನಿಮ್ಮ ಹೆಸರಲ್ಲಿ ಸಪರೇಟ್ ಆಗಿ ಅವರು ಅಕೌಂಟ್ ಓಪನ್ ಮಾಡಿ ಸಿಬಿಲ್ಗೆ ಎಂಟ್ರಿ ಮಾಡ್ತಾ ಇದ್ದಾರೆ. ನೀವು ಏನಾದ್ರು ಕಟ್ಟಿಲ್ಲ ಅಂದ್ರೆ ನಿಮ್ಗೆ ಮುಂದಕ್ಕೆ ಬೇರೆ ಎಲ್ಲೂ ಸಾಲ ಸಿಗೋದಿಲ್ಲ, ಆ ತರ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ. ಹೌದೌದು. ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಹೌದು.
ಅದಕ್ಕೆ ಎಲ್ಲರೂ ಎಚ್ಚೆತ್ಕೊಳ್ಳಿ. ಈಗ ನಿಮ್ಗೆ ಆಗಿರುವಂತ ಸಮಸ್ಯೆ ನೀವು ಬೇರೆಯವ್ರು ನಿಮ್ಮ ಊರಲ್ಲಿರುವವ್ರಿಗೆ ಇದರ ದಾಖಲೆ ಸಮೇತ ನೀವು ತೋರಿಸ್ಬೇಕು, ಹೇಳ್ಬೇಕು.
ಅಡ್ಡಿಲ್ಲ. ಹಾಂ.
ಯಾಕಂದ್ರೆ ಅವ್ರಿಗೆ ಕೂಡ ಸಮಸ್ಯೆ ಆಗ್ಬಾರ್ದಲ್ಲ. ಉಳಿತಾಯ ಯಾರಿಗೂ ಕೊಡ್ತಾ ಇಲ್ಲ. ಈಗ ಲಾಭಾಂಶ ಲಾಭಾಂಶ ಅಂತ ಹೇಳಿದ್ದಾರೆ.
ಹೌದು, ಕೊಡ್ತಾ ಇಲ್ಲ.
ಮೊನ್ನೆ ಆರ್ನೂರು ಕೋಟಿ ಲಾಭಾಂಶ ಬಿಡುಗಡೆ ಮಾಡಿದ್ದೆ ಅಂತ ಹೇಳಿದ್ದಾರೆ.
ಹಾಂ.
ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಯಾರಿಗೆ? ಅಲ್ಲಿ ಹೋದವರಿಗೆ ಮಾತ್ರ.
ಹಾಂ. ಹಾಂ ಹಾಂ.
ಆ ಊರಲ್ಲಿ ಆ ಒಕ್ಕೂಟದಲ್ಲಿ ಯಾರಾದ್ರೂ ಒಬ್ರು ಸಾಲ ಕಟ್ಟುದನ್ನು ನಿಲ್ಸಿದ್ರು ಕೂಡ ಅವ್ರಿಗೆ ಯಾರಿಗೂ ಇಲ್ಲ ಲಾಭಾಂಶ.
ಹಾಂ ಹಾಂ
ನಾಲ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ, ಆರ್ನೂರು ರೂಪಾಯಿವರೆಗೂ, ಮ್ಯಾಕ್ಸಿಮಮ್ ಅಂದ್ರೆ ಆರ್ನೂರು ರೂಪಾಯಿ ಅಷ್ಟೇ ಕೊಟ್ಟಿದ್ದಾರೆ.
ಹಾಂ ಹಾಂ
ನಾವು ಒಂದು ದಿವಸ ಕೆಲಸ ಬಿಟ್ಟು ಖರ್ಚು ಮಾಡಿಕೊಂಡು ಧರ್ಮಸ್ಥಳಕ್ಕೆ ಯಾರೆಲ್ಲ ಈ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಅವರಿಗೆ ಮಾತ್ರ ಸಿಕ್ಕಿದೆ.
ಹಾಂ
ಅದು ಕೂಡ ಎಲ್ಲರಿಗೂ ಸಿಕ್ಕಿಲ್ಲ.
ಹಾಂ ಸಿಕ್ಕಿಲ್ಲ, ಹೌದು.
ಹಾ, ಮತ್ತೆ ಕೂಡ ಆಧಾರ್ ಕಾರ್ಡ್ ಕೊಡ್ವಿ, ನಿಮ್ದು ಪಾನ್ ಕಾರ್ಡ್ ಕೊಡಿ, ನಿಮ್ದು ಫೋಟೋ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ನೋಡಿ ಈ ತರ ಎಲ್ಲ ಮೋಸ ಆಗ್ತಾ ಇದೆ.
ಪಾನ್ ಕಾರ್ಡ್ ಕೊಡಿ, ಹೌದು. ಅಡ್ಡಿಲ್ಲ ಸರ್.
ನೀವು ಕಂಪ್ಲೇಂಟ್ ಕೊಡ್ಲೇಬೇಕು. ಯಾಕಂದ್ರೆ ಹೈಕೋರ್ಟ್ ಇಂದ ಆದೇಶ ಆಗಿದೆ, ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ ಅಂತ.
ಹೌದು.
ನಾವು ಎಲ್ಲಾ ಪೊಲೀಸ್ ಸ್ಟೇಷನ್ಗಳಿಗೂ ಕೋರ್ಟಿಗೂ ಕಂಪ್ಲೇಂಟ್ ಕೊಟ್ಟ ಮೇಲೆ ಈಗ ಕೋರ್ಟ್ ಇಂದ ಆದೇಶ ಆಗಿದೆ, ಇದ್ರ ಬಗ್ಗೆ ತನಿಖೆ ಆಗ್ಬೇಕು.
ಹಾಂ ಹಾಂ ಸರ್.
ಈಗ ಪೊಲೀಸ್ ಸ್ಟೇಷನ್ಗಳಲ್ಲೆಲ್ಲ ಇದರ ಬಗ್ಗೆ ನಾವು ದೂರು ಕೊಟ್ಟಾಗ ಅಲ್ಲಿ ತಗೊಳ್ತಾ ಇರ್ಲಿಲ್ಲ, ಆದ್ರೆ ನೀವು ತಗೊಳ್ಬೇಕು, ಅದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಎಲ್ಲಾ ಪೊಲೀಸ್ ಸ್ಟೇಷನ್ಗೂ ಆದೇಶ ಬಂದಿದೆ ಕೋರ್ಟ್ ಇಂದ.
ಹೌದೌದು. ಹಾಂ ಹಾಂ ಆಯ್ತು ಸರ್. ಹಾಂ
ಹಾಗಾಗಿ ಇದ್ರ ಬಗ್ಗೆ ತನಿಖೆ ಆಗಿ ನಿಮ್ಗೆ ನ್ಯಾಯ ಸಿಕ್ಕೇ ಸಿಗ್ತದೆ, ನಾವು ಕೂಡ ಬಿಡುದಿಲ್ಲ.
ಅಡ್ಡಿಲ್ಲ ಸರ್, ಅಡ್ಡಿಲ್ಲ ಸರ್.
ಹಾಗಾಗಿ ನೀವು ಇನ್ನು ಉಳಿದವರಿಗೆ ಮಾಹಿತಿ ಕೊಡ್ಬೇಕು, ಈ ತರ ಈ ತರ ಆಗ್ತಾ ಇದೆ, ಆದ್ರೆ ಎಚ್ಚೆತ್ಕೊಳ್ಳಿ.
ಹಾಂ ಸರ್, ಅಡ್ಡಿಲ್ಲ ಸರ್.
ಸರಿ ಮೇಡಮ್, ನಾನು ಕಾಲ್ ಮಾಡ್ತೀನಿ ನಿಮ್ಗೆ.
Thank you.
ಮತ್ತೆ ಈ ಈ ಆಡಿಯೋನ ನಾನು ಪ್ರಸಾರ ಮಾಡ್ತೀನಿ.
ಆಯ್ತು ಆಯ್ತು ಸರ್. ಹಾಂ
ಓಕೆ, okay, thank you.
ಅಡ್ಡಿಲ್ಲ ಸರ್, ಅಡ್ಡಿಲ್ಲ.